ಇನ್ನು ನನ್ನ ಬೆಳಗ್ಗೆ ಸ್ಟಾರ್ಟ್ ಆಗಿರೋದು ಹೀಗೆ ನೋಡಿ. ನನ್ನ ಗೆಳತಿ ಬಂದು ನನಗೆ ಸ್ಯಾರಿ ಗಿಫ್ಟು ಎಲ್ಲ ತೊಗೊಬಂದು, ಕೇಕ್ ತಂದು ಯಾವ ಥರ ಎಲ್ಲ ತಗೊಬಂದು ಕೊಟ್ಟಿದ್ದಾಳೆ.
ಓ, ಅದನ್ನ ಇಷ್ಟಪಟ್ಟು ಬಾಯಿಗೆ ಹಾಕೈತಾನೆ.
ಕುಂಕುಮ, ಹೂವು, ಬಳೆ, ಸ್ಯಾರಿ ಎಲ್ಲ ತಗೊಂಡು ಹಾಗೆ ಕೇಕ್ ಕಟ್ ಮಾಡಿಸಿದ್ರು.
ಸೈಡ್ ಬಾಮ. ಈ ಕಡೆ ನೋಡಿ. ಭಯ ನೋಡಲ್ಲಿ. ರಾಮಚ್ಚ ಅದು ಏನು ಅಂದಲ್ಲ. ಇಲ್ಲ, ಈ ಕಡೆ ನೋಡ್ತಾನೆ ಇಲ್ಲ ನೀವು.
Happy birthday to you Nimit. B B ಮಾಡುವ.
ಈಗ ದೊಡ್ಡಲ್ಲ ಅವನು, ನಮ್ಮನ್ನೆಲ್ಲ ನೋಡಿ ಶಾಕ್ ಆಗಿದ್ದಾನೆ. ನಾನು ಫಸ್ಟ್. ಹುಟ್ಟುಹಬ್ಬದ ಶುಭಾಶಯಗಳು.
Thank you so much ಗೆಳತಿ.
ಬಾಯ್ ಬಾಯ್ ಬಿಡಲ್ಲ.
ಅದು ಕೂಡ ಅದಕ್ಕೆ.
ನೀನ್ ಕೊಡ ಅತ್ತೆಗೆ, ನೀನ್ ಕೊಡೋ. ಕೊಡತ್ತೆ.
ಆ ಚೆರಿ ಅಂತೆ ಕೊಡು.
ಚರಿ ಎಲ್ಲ ಅವಳು ಇದನ್ ಕೇಳಿದ್ರೆ ಜಲ್ಲಿ.
ಬೇಡ, ಜಲ್ದಿ ಚೆನ್ನಾಗದು. ಹಾಂ, ಇತ್ತವ ಚರಿದು.
ಈ ಕಲ್ ನನ್ನ ಮಗುಗೆ ಏನು ಕೊಡ್ತೀಯ ನೋಡು.
ಚರಿನೇ ಕೊಡಿ ಅವನಿಗೆ.
ಎಂತ ಅವನೇನು ಅಂದ್ಬಿಟ್ಟು ಕೇಳಿ.
ನಾನು.
ಅಯ್ಯ ವಾ, ಕೊಡಾಗ ಅಮ್ಮಗಾರ ನೀನು.
ಬಾ, ನೀನ್ ತಿನ್ಸು ಬಾ. ನೀನ್ ತಿನ್ಸು.
ಹಾಂ.
ಬಟ್ಟೆ.
ಅದು ಬಿತ್ತು.
ಚೋಟಿ.
ಚೋಟಿ ಕೊಡ.
ಚೋಟಿ ಮಿಡುಕ್ ಬಿದ್ದ ನಂಗೆ.
ಅಮ್ಮ ಕೊಡು ನೀನು. ಅಮ್ಮ, ಈ ಕೈ, ಈ ಕೈ, ಈ ಕೈ. ತಿನ್ಸು ತಿನ್ಸು.
ಅಲ್ಲಿ ಮುಖ.
ಇಲ್ಲೋಡಿ.
ನಾನೇನು ದೇವ್ರ ಕೈ ಬಿಡ್ತೀನಿ.
ಇಲ್ಲೋಡಿ.
ಆ ಕಡೆ ನೋಡು.
ಹಾಗೆ ನಮ್ಮ ಅಕ್ಕಂದಿರು ತಂದಿರುವಂತಹ ಕೇಕ್ ಸೂಪರ್ ಅಲ್ವಾ? ಅವರ ಪ್ರೀತಿ ವಿಶ್ವಾಸಕ್ಕೆ ನಾನು ಚಿರಋಣಿ. Thank you, thank you, thank you.
ಬೇಡ, ಆಮೇಲೆ
Choti B B B ready.
ನಮಗೆಲ್ಲ ಏನು ಮಾಡಕ್ಕಿಲ್ಲ ಕಣೋ.
Happy birthday to you. Happy birthday to you, dear Reshma. Happy birthday to you.
May God bless you. May God bless you.
ಸುಲಕ್ಷಣ ಕೊಡು ಫಸ್ಟ್.
ನೀವು ಕೊಡಿ, ನೀವು.
ಏ, ಫಸ್ಟ್ ಇಸ್ಕ. ತಾಯಿಗೆ ಫಸ್ಟ್ ಕೊಡ್ಬೇಕು.
ಫಸ್ಟ್ ಒಂದು ಫೋಟೋ ತೆಗೆದುಪ್ಪ.
ಪ್ಲೇಟ್ ಪ್ಲೇಟ್.
ಇಷ್ಟು ಜನ ಅಕ್ಕ ತಂಗಿರು ಅಂತ ಒಂದು.
ಇವತ್ತಿನ ಬರ್ತಡೆಯಲ್ಲಿ ಇದು ನನ್ನ ಮೂರನೇ ಕೇಕ್ ಅಂತಲೇ ಹೇಳ್ಬೋದು. ನನ್ನ ಅಕ್ಕಂದಿರು ಬಂದು ಕಟ್ ಮಾಡಿಸ್ತಾ ಇದ್ದಾರೆ. ಸೊ ಖುಷಿಯಾಯಿತು ಅವ್ರ ಜೊತೆಯಲ್ಲಿ. ನನ್ನ ಬರ್ತಡೇ ದಿನನ ಫುಲ್ 75% ಅವರೊಟ್ಟಿಗೆ ಕಳೆದಿದ್ದೀನಿ ಇವತ್ತು. ಸೊ ತುಂಬ ತುಂಬ ಖುಷಿಯಾಯಿತು. ಫ್ಯಾಮಿಲಿ ಒಟ್ಟಿಗೆ, ಪೂಜೆ ಒಟ್ಟಿಗೆ ಕಳೆದಿದ್ದೀನಿ ಅಂತಲೇ ಹೇಳ್ಬೋದು. ಸೊ ತುಂಬ ತುಂಬ ಖುಷಿ ಆಯ್ತು ಅಂತಲೇ ಹೇಳ್ತೀನಿ.
Thank you, thank you so much.
ಹಾಗೆ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ನಾನು ಚಿರಋಣಿ ಅಕ್ಕ ಎಂದಿರಾ. ಫ್ರೆಂಡ್ಸ್, ಇನ್ನು ನನ್ನ ಚಿಕ್ಕ ಮಗಳು ಕೊಟ್ಟಿರುವಂಥ ಉಡುಗೊರೆಗಳು ತುಂಬ ಪ್ರೀಶಿಯಸ್ ಆಗಿತ್ತು, ಹಾಗೆ ಖುಷಿ ಕೊಡುವಂತಾಗಿತ್ತು. ಮೊದಲಿಗೆ ಅವಳು ಸೊಂಟಕ್ಕೆ ಹಾಕುವಂಥ ಶೈನಿಂಗ್ ಬೆಲ್ಟ್ನ ಕೊಟ್ಟಿದ್ದಾಳೆ. So thankful, thank you, thank you so much. ಇದು ನನ್ನ ಯೂಸಿಗೆ ಮಾತ್ರನಾ, ನಿಮ್ಮೆಲ್ಲರ ಯೂಸಿಗೂ ನಾ ಮಕ್ಕಳ? ಹಾಗೆ ಸೆಕೆಂಡ್ ಒನ್ ಗಿಫ್ಟ್ ಕೂಡ ರೆಡಿ ಮಾಡಿದೆ ಅದು. ತುಂಬ ಖುಷಿಯಾಯಿತು ನನಗೆ, ತುಂಬ ತುಂಬ ಖುಷಿ ಆಯ್ತು ಅಂತಲೇ ಹೇಳ್ಬೋದು. ಸ್ವಲ್ಪ ಓಪನ್ ಮಾಡೋಕ್ಕೆ ಕಷ್ಟ ಆಗ್ತಾಯಿದೆ, ಹೆಲ್ಪ್ ಮಾಡಿ ಎಲ್ಲರೂ. ಹಾಗೆ ಹಾಗೂ ಈಗೋ ಸರ್ಕಸ್ ಮಾಡ್ತಾ ಇದ್ದೀನಿ ಓಪನ್ ಮಾಡೋಕ್ಕೋಸ್ಕರ. ಸೊ ಅಂತೂ ಸರ್ಕಸ್ ಮಾಡ್ತಾ ಮಾಡ್ತಾ ಓಪನ್ ಮಾಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಮಾಡ್ತಾ ಇದ್ದೀನಿ ನೋಡಿ ಇವಾಗ. ಓ, ಓಪನ್ ಆಗ್ತಾ ಇದೆ. Wow, lipstick, so nice. ನನ್ನ ಫೇವ್ರೆಟ್ ಅಂತಲೇ ಹೇಳ್ಬೋದು ಲಿಪ್ಸ್ಟಿಕ್ ಅಂದರೆ. So thank you, thank you ಕಂದ, thank you so much. ಹಾಗೆ ಹಾಕೊಂಡು ಕೂಡ ನೋಡಿಬಿಟ್ಟೆ ಅಂತಲೇ ಹೇಳ್ಬೋದು. ಹಾಗೆ thank you, thank you ಕಂದ, thank you so much. ಚೆನ್ನಾಗಿದೆ, ಕಲರ್ ಕೂಡ ತುಂಬ ಚೆನ್ನಾಗಿದೆ, thank you. ಹಾಗೆ ಥರ್ಡ್ ಒನ್ ಗಿಫ್ಟ್, ವಾವ್, ಹಾಂ, ಥರ್ಡ್ ಗಿಫ್ಟ್ ಅಮೇಝಿಂಗ್, ಸಖತ್ತಾಗಿದೆ. ಗಿಫ್ಟ್ ಮೇಲೆ ಗಿಫ್ಟ್ ಬರ್ತಾನೆ ಇದೆ ಅಂತಲೇ ಹೇಳ್ಬೋದು. ನನಗೂ ಕೂಡ ಆ ಥರ ಗಿಫ್ಟ್ಗಳನ್ನ ತೊಗೊಳ್ಳೋದೊಂದು ತುಂಬ ಖುಷಿ ಆಗತ್ತೆ. ಥರ್ಡ್ ಒನ್ ಗಿಫ್ಟ್ ಏನಾಗಿತ್ತು ಅಂದರೆ, ಒಂದು ಬಾಕ್ಸಲ್ಲಿ ಹಿಯರಿಂಗ್ಸ್ನ ಎಲ್ಲ ಪ್ಯಾಕ್ ಮಾಡಿಸಿದ್ರು. ಕಮ್ಮಿ ಅಂದರೂ ಒಂದು 3-4 ಏನದು ಪೇರ್ಸ್ ಇದ್ದು ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಯಿತು. ಅವರು ಪ್ರೀಶಿಯಸ್ ಆಗಿ ಯೋಚನೆ ಮಾಡಿ, ನಾನು ಲೈವ್ ಮಾಡಬೇಕಾದ್ರೆ ರೆಗ್ಯುಲರ್ ಒಂದೇ ಥರ ಇಯರಿಂಗ್ ಯೂಸ್ ಮಾಡಬಾರ್ದು ಅಂದ್ಬಿಟ್ಟು ಎಲ್ಲ ಥರದ ಇಯರಿಂಗು ಹಾಕ್ಕೊಳ್ಳಿ ಅಂತ ಅಂದ್ಬಿಟ್ಟು ತಗೊಂಡು ಬಂದಿದ್ದಾರೆ. So thank you, thank you so much. ನಿಮ್ಮ ಪ್ರೀತಿ ವಿಶ್ವಾಸ ನಿಜವಾಗ್ಲೂ ಅಸಾಧ್ಯವಾಗಿತ್ತು. ಇವರ ಗಿಫ್ಟ್ಗಳನ್ನ ನಾನು ಕಂಡು ಹಿಡಿಯೋಕ್ಕೆ ಆಗ್ತಾ ಇರಲಿಲ್ಲ. ಆ ರೀತಿ ಎಲ್ಲ ಪರ್ಚೇಸ್ ಮಾಡಿದ್ದಾರೆ, ಹುಡುಕಿದ್ದಾರೆ ನನಗೋಸ್ಕರ ಅಂತಲೇ ಹೇಳ್ಬೋದು. So thank you, thank you ಕಂದಮ್ಮಗಳ, thank you so much. 4 pair ಇತ್ತು ಹಿಯರಿಂಗು. ಸೊ thank you. ಹಾಗೆ ನನ್ನ ಮಾವನ ಮಗಳು ಬಂದು ಒಂದು ಗಿಫ್ಟ್ ಕೊಟ್ಟಿದ್ದಾರೆ, ಅದನ್ನು ಕೂಡ ಓಪನ್ ಮಾಡ್ತಾ ಇದ್ದೀನಿ. ಅದು ಓಪನ್ ಮಾಡೋಕ್ಕಿಂತ ಮುಂಚೆನೇ ಗೆಸ್ ಮಾಡಿದ್ದೆ ಕಪ್ ಅಂತ ಅಂದ್ಬಿಟ್ಟು, because ಅದು ಕಪ್ಪೇ ಇರುತ್ತೆ ಅಂತ ನಾನು ನಿಜವಾಗ್ಲೂ ಗೆಸ್ ಆಗಿತ್ತು ನಂದು. ಹಾಗೇ ಇತ್ತು, ಅದರಲ್ಲಿ ಕಪ್ಪಿತ್ತು, ಕಾಫಿ ಕಪ್ ಇತ್ತು ಅಂತಲೇ ಹೇಳ್ಬೋದು. ಆ ಕಪ್ನ ನಾನು ರೆಗ್ಯುಲರ್ ಯೂಸ್ ಮಾಡಲ್ಲ, because ಅದೇನಾದರೂ ಪ್ರಾಬ್ಲಮ್ ಆದರೆ ಅಂತ ಅಂದ್ಬಿಟ್ಟು ಪ್ರತಿಯೊಂದು ಕಪ್ಗಳನ್ನು ನಾನು ನನ್ನ ಬರ್ಡೇಗೆ ಬಂದಿರೋ 3 ಕಪ್ಸ್ ಇದೆ, ಅದಿಟ್ಟಿದ್ದೀನಿ ನೋಡಿ. ನಾನು ಹೇಳಿದ ಗೆಸ್ಸು ಫಸ್ಟೇ ಓಪನ್ ಮಾಡಬೇಕಾದ್ರೆ ಹೇಳ್ದಾಗೆ ಕಪ್ ಇದೆ. Thank you, love you, love you, thank you so much. ಹಾಗೆ ನಮ್ಮ ಅಕ್ಕಂದಿರು ಕೂಡ, ನಮ್ಮ ದೊಡ್ಡಕ್ಕ ಬಂದು ಸ್ಯಾರಿ ಕೊಡಿಸಿದ್ರು, ಇನ್ನೊಂದು ಅಕ್ಕ ಬಂದು ಕೇಕ್ ಗಿಫ್ಟ್ ಮಾಡಿದ್ದಾರೆ, ಇನ್ನೊಂದು ಅಕ್ಕ ಡ್ರೆಸ್ ಕೊಡಿಸಿದ್ರು. ಸೊ ಎಲ್ಲರೂ ಕೊಡಿಸಿದಂಥ ಗಿಫ್ಟ್ಗಳು ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ನನ್ನ ಸಿಸ್ಟರ್ ಪುಷ್ಪ ಅವರು ಬಂದ್ಬಿಟ್ಟು, ನಾನು ಯೂಟ್ಯೂಬ್ ಚಾನಲ್ ಮಾಡೋದ್ರಿಂದ ಲೈಟಿಂಗ್ ವ್ಯವಸ್ಥೆ ಇರಲಿ, ನಾನು ಎಲ್ಲಾದರೂ ಸ್ವಲ್ಪ ಕತ್ತಲಲ್ಲಿ ಮಾಡ್ತಾ ಇರ್ತೀನಿ ವಿಡಿಯೋ ಶೂಟ್ ಅಂತ ಹೇಳ್ಬಿಟ್ಟು, ಆಮೇಲೆ ಎಲ್ರಿಗೂ ಮೊಬೈಲ್ ಇಟ್ಕೊಳ್ಳಿ ಅಂತ ಕೇಳ್ತೀನಿ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಫುಲ್ಲಾಗಿ ಥಿಂಕ್ ಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ಲೈಟಿಂಗ್ ಕೊಡಿಸಿದ್ರು. So thank you sis, thank you so much. ಹಾಗೆ ನನ್ನ ಮಗಳು ಬಂದು ಮೈಕ್ನ ಕೊಡಿಸಿದ್ಲು. ನನ್ನ ವಾಯ್ಸ್ ಪ್ರಾಬ್ಲಮ್ ಆಗಬಾರ್ದು, ನನ್ನ ಅಮ್ಮನ ವಾಯ್ಸ್ ಚೆನ್ನಾಗಿರಬೇಕು ಅನ್ನೋ ಉದ್ದೇಶಕ್ಕೆ ಮೈಕ್ ಕೊಡಿಸಿದ್ಲು. ಅದು ಕೂಡ thank you, thank you, grateful. ನಾನು ಎಲ್ಲರೂ ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಗ್ರೇಟ್ಫುಲ್ ಅಂತಲೇ ಹೇಳ್ತೀನಿ. ನಿಮ್ಮ ಪ್ರೀತಿ ವಿಶ್ವಾಸ ತುಂಬ ಚೆನ್ನಾಗಿ ಇಟ್ಟಿದ್ದೀರಾ, ನನ್ನನ್ನು ತುಂಬ ಪ್ರೀತಿ ಮಾಡ್ತೀರಾ ಅಂತಲೇ ಹೇಳಬಹುದು. Thank you. ನನ್ನ ಬರ್ತಡೆಯ ಲಾಸ್ಟ್ ಕೇಕ್ ಇದಾಗಿತ್ತು. ಸೊ ಕೊನೆ ಕೇಕನ್ನು ಕಟ್ ಮಾಡ್ತಾ ಇದ್ದೀನಿ ನೋಡಿ, ನಿಮಗೆಲ್ಲರಿಗೂ ಇಷ್ಟ ಆಗ್ತಾಯಿದೆ ಅಂತ ಹೇಳ್ಬೋದು. ಅದು ಕೂಡ ತುಂಬ ಫ್ರೆಂಡ್ಸ್ ತಮ್ಮಂದಿರೆಲ್ಲ ಬಂದು ಕಟ್ ಮಾಡಿಸಿದಂಥ last cake. Thank you, thank you so much. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಚಿರಋಣಿಯಾಗಿರ್ತೀನಿ ಅಂತ ಹೇಳ್ಬೋದು. ಸೊ ಸ್ವಲ್ಪ ನಾನು ಅದು ಫೈರಿಂಗ್ ಲೈಟ್ ಹಚ್ಚಬೇಕಾದ್ರೆ ಸ್ವಲ್ಪ ಹೆದರಿಕೆ ಆಗುತ್ತೆ, ಅದು ಬ್ಲಾಸ್ಟ್ ಆಗುತ್ತೆ ಕೆಲವೊಂದೊಂದು ಸಾರಿ, ಅದರಿಂದ ಹೆದರ್ಕೊಳ್ತೀನಿ ಅಂತಲೇ ಹೇಳ್ಬೋದು. ತುಂಬ ನಗಿಸ್ತಾ ಇದ್ದರು ನನ್ನ ತಮ್ಮಂದಿರೆಲ್ಲ ಸೇರಿಕೊಂಡು. ಸೊ ನನಗೂ ಕೂಡ ಖುಷಿ ಆಗ್ತಾಯಿತ್ತು ಅಂತಲೇ ಹೇಳ್ಬೋದು. ಇವತ್ತಿನ ಡೇ ಹೀಗಿತ್ತು, ನಿಮಗೆಲ್ರಿಗೂ ಖುಷಿ ಆಯಿತು ಅಂತ ಭಾವಿಸ್ತೀನಿ. ಹಾಗೆ ಇವತ್ತಿನ ಏನೆಲ್ಲ ಆಯಿತು, ಎಷ್ಟು ಕೇಕ್ ಕಟ್ ಮಾಡಿದೆ ಅಂತ ನಿಮ್ಮೊಟ್ಟಿಗೆ ಹಂಚ್ಕೊಂಡಿದ್ದೀನಿ ಅಂತ ನಿಮಗೂ ಕೂಡ ಖುಷಿಯಾಗಿದೆ. ಯಾರೆಲ್ಲ ನನ್ನ ಲೈವ್ ಮುಖಾಂತರ ಹಾಗೆ ನನ್ನ ವಾಟ್ಸಪ್ ಮುಖಾಂತರ ಹಾಗೆ ಫೇಸ್ಬುಕ್ ಮುಖಾಂತರ ವಿಶ್ ಮಾಡಿದ್ದೀರಾ, ಅವರು ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. Thank you, thank you, thank you so much ಎಲ್ಲರಿಗೂ. ನಿಮ್ಮ ಪ್ರೀತಿಯ ಆಶೀರ್ವಾದ ಯಾವಾಗಲೂ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಬಯಸ್ತೀನಿ. Thank you, thank you so much ಎಲ್ಲರಿಗೂ. ಸೊ ಫ್ರೆಂಡ್ಸ್, ಇವತ್ತಿನ ಪೂರ್ತಿ ದಿನದ ವಿಡಿಯೋ ಇದಾಗಿತ್ತು. ನಿಮಗೆಲ್ಲರಿಗೂ ಖುಷಿ ಆಗಿದೆ, ಖುಷಿ ತಂದಿದೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you, thank you so much. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಎಲ್ಲರಿಗೂ love you, love you all. ಎಲ್ಲ ಖುಷಿ ಖುಷಿಯಿಂದ ಇರಿ ಫ್ರೆಂಡ್ಸ್. ಬಾಯ್.